Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ತರ್ಟಿ ಸಿಕ್ಸ್ ಸೈಜ್ಗೆ ಮೂವತ್ತಾರು ಎದೆ ಸುತ್ತಳತೆದ ಬ್ಯಾಕಲ್ಲಿ ಬೋಟ್ ನೆಕ್ಕು ಟೆಂಪಲ್ ಡಿಸೈನ್ನ ಇಡ್ತಾ ಇದ್ದೀನಿ. ಫ್ರಂಟಲ್ಲಿ ನಾರ್ಮಲ್ ನೆಕ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದರ ಕಟಿಂಗ್ ವೀಡಿಯೋನು ಮತ್ತು ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಟೈಮಿಂಗ್ಸ್ ಏನಾದರೂ ಜಾಸ್ತಿ ಆಯಿತು ಅಂತಂದರೆ ಸಪ್ರೇಟ್ ಸಪ್ರೇಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಕಡಿಮೆ ಆಯಿತು ಅಂತಂದರೆ ಎರಡನ್ನೂ ಕೂಡ ಒಟ್ಟಿಗೆ ಅಪ್ಲೋಡ್ ಮಾಡ್ತೀನಿ. ಇವಾಗ ನೋಡಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಸಮನಾಗಿ ಲೈನಿಂಗ್ನ ಕಟ್ ಮಾಡ್ಕೋಬೇಕು. ಇದು ಮೂವತ್ತಾರು ಎದೆ ಸುತ್ತಳತೆ ಆಗಿರೋದ್ರಿಂದ ಒಂದನೇ ಭಾಗ ಅಂದರೆ ಒಂಬತ್ತು ಇಂಚ್ ಬರುತ್ತೆ. ನಾನು ಒಂಬತ್ತು ಇಂಚ್ಗೆ ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೆರಡು ಇಂಚ್ಗೆ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಹನ್ನೆರಡು ಇಂಚ್ಗೆ ಫೋಲ್ಡ್ ಮಾಡಿ ಲೈನಿಂಗ್ನ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಬಂದು ಎಂಬತ್ತು ಸೆಂಟಿಮೀಟರ್ ಇದೆ. ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಬೆನ್ನಿನ ಉದ್ದ ಬಂದು ನಾನು ಅಳತೆ ಬ್ಲೌಸಲ್ಲೂ ಕೂಡ ಯಾವ ರೀತಿ ಅದನ್ನೆಲ್ಲ ಅಳತೆ ತಗೋಬೇಕು ಅಂತ ತೋರಿಸಿದ್ದೀನಿ. ಹಾಗಾಗಿ ಇದರಲ್ಲಿ ಅಳತೆ ಬ್ಲೌಸಿಂದ ಅಳತೆನ ತಗೋತಿಲ್ಲ, ಇದು ಬಾಡಿ ಮೆಸರ್ಮೆಂಟ್ ತಗೊಂಡಿರೋದ್ರಿಂದ ಅಳತೆ ಬ್ಲೌಸಲ್ಲಿ ನಾನು ತೋರಿಸ್ತಾ ಇಲ್ಲ. ಹಾಗಾಗಿ ಇದು ನೋಡಿ ಹದಿನಾಲ್ಕೂವರೆ ಇಂಚಿದೆ ಬೆನ್ನಿನ ಉದ್ದ ಬಂದು. ಮಾರ್ಜಿನ್ಗೋಸ್ಕರ ಹಾಫ್ ಇಂಚನ್ನ ಆ್ಯಡ್ ಮಾಡಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿ, ನೀವು ಈ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡಿದ್ರೆ ಫ್ರಂಟ್ ಮತ್ತು ಬ್ಯಾಕು ಎರಡು ಸೈಡ್ ಕೂಡ ಒಂದೇ ಸಲ ಕಟ್ ಮಾಡ್ಬೋದು. ನೀವು ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ತೀರಾ ಅಂತಂದರೆ, ಈಗ ಮಾ ಇದು ಬಾಡಿ ಮೆಸರ್ಮೆಂಟ್ಗೆ ಕಟ್ ಮಾಡ್ತೋರೋದ್ರಿಂದ ಯಾವ ರೀತಿ ಬಾಡಿ ಮೆಸರ್ಮೆಂಟ್ಗೆ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಮೂವತ್ತಾರು ಎದೆ ಸುತ್ತಳತೆ ಆಗಿರೋದ್ರಿಂದ ಬ್ಯಾಕಲ್ಲಿ ಬೋಟ್ ನೆಕ್ಕು ಮತ್ತು ಫ್ರಂಟಲ್ಲಿ ನಾರ್ಮಲ್ ನೆಕ್ ಇರುತ್ತೆ. ಹಾಗಾಗಿ ಒಂಬತ್ತು ಇಂಚ್ಗೆ ನಾವು ಒಂದೂವರೆ ಇಂಚಸ್ನ ಮೈನಸ್ ಮಾಡಬೇಕು. ನೀವು ಯಾವುದೇ ಒಂದು ಬೋಟ್ ನೆಕ್ನ ತಗೊಳ್ಳಿ, ಹತ್ತು ಇಂಚಿತ್ತು ಅಂದರೆ ಇದರಲ್ಲೂ ಕೂಡ ಒಂದೂವರೆ ಇಂಚಸ್ ಮೈನಸ್ ಮಾಡಿ, ಎಂಟು ಇಂಚಿತ್ತು ಅಂದರೆ ಒಂದೂವರೆ ಇಂಚಸ್ನ ಮೈನಸ್ ಮಾಡಿ ಆರೂವರೆ ಇಂಚಸ್ಗೆ ತಗೊಳ್ಳಿ. ಇವಾಗ ಇದು ಒಂಬತ್ತು ಇರೋದ್ರಿಂದ ಒಂದೂವರೆ ಇಂಚ್ ಮೈನಸ್ ಮಾಡಿದ್ದೀನಿ, ಏಳುವರೆಗೆ ತಗೋಬೇಕು. ಇವಾಗ ಆರ್ಮಲ್ ಕೂಡ ಏಳುವರೆ. ನೆಕ್ ವಿಡ್ತ್ ಮತ್ತು ಭುಜ ಎಷ್ಟು ತಗೊಂಡಿರ್ತೀವಿ ಆರ್ಮಲ್ ಕೂಡ ಅಷ್ಟೇ ತಗೋಬೇಕು ಬೋಟ್ ನೆಕ್ ಬ್ಲೌಸ್ಗಾದರೆ. ಈ ರೀತಿ ನೀವು ಫ್ರಂಟು ಮತ್ತು ಬ್ಯಾಕು ಯಾವುದೇ ರೀತಿ ಶೇಪ್ ತೆಗೆಯೋದಿಲ್ಲ, ನಾನು ತೆಗೆಯೋದಿಲ್ಲ ಯಾವುದೇ ರೀತಿ ಶೇಪು, ಆದ್ರೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಎರಡನ್ನೂ ಕೂಡ ಮುಕ್ಕಾಲು ಇಂಚ್ಗಷ್ಟು ಈ ರೀತಿ ರೌಂಡ್ ನೆಕ್ ಶೇಪ್ ಅನ್ನೋದನ್ನು ಕೊಡಿ. ಎದೆ ಸುತ್ತಳತೆ ಬಂದು ಒಂಬತ್ತು ಇಂಚು, ಹಾಗಾಗಿ ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮಲ್ ರೌಂಡ್ ಬಂದು ಹದಿನಾಲ್ಕು ಇಂಚಿದೆ, ಹಾಗಾಗಿ ಸೆವೆನ್ ಇಂಚಸ್ ಇದೆಯಾ ಅಂತ ಈ ರೀತಿ ಇಟ್ಕೊಂಡು ನೋಡ್ಕೋಬೇಕು. ಸೆವೆನ್ ಆ್ಯಂಡ್ ಹಾಫ್ ಇಂಚಸ್ ಇದೆ, ಹಾಗಾಗಿ ಇನ್ನು ಸ್ವಲ್ಪ ಮೇಲ್ಗಡೆ ತಗೋತಾ ಇದ್ದೀನಿ. ಒಬ್ಬೊಬ್ರಿಗೆ ಆರ್ಮೋಲ್ ಕಡಿಮೆ ಇದ್ದು ಚೆಸ್ಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಫಸ್ಟ್ ಆರ್ಮೋಲ್ ರೌಂಡ್ನ ಅಳತೆ ತಗೊಂಡು ಅದರಲ್ಲಿ ನೀವು ನೋಡ್ಕೋಬೇಕಾಗುತ್ತೆ ಎಷ್ಟು ಕರೆಕ್ಟಾಗಿ ಬಂದಿದೆಯಾ ಪರ್ಫೆಕ್ಟಾಗಿ ಅನ್ನೋದನ್ನು. ಇವಾಗ ನೋಡಿ ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ.
ಇವಾಗ ನೋಡಿ ಸೆವೆನ್ ಇಂಚಸ್ಗೆ ಕರೆಕ್ಟಾಗಿ ಬಂತು. ಸೆವೆನ್ನಿಂದ ಸ್ವಲ್ಪ ಎರಡು ಪಾಯಿಂಟ್ ಬಂದರೂ ಪರವಾಗಿಲ್ಲ, ಯಾಕಂದರೆ ಸ್ವಲ್ಪ ಏಳುವರೆ ಏಳು ಮುಕ್ಕಾಲಷ್ಟು ಡಿಫ್ರೆನ್ಸ್ ಆಗಬಾರ್ದು ಅಷ್ಟೇ. ಇಲ್ಲಿ ಮೂರು ಇಂಚ್ಗೆ ತಗೋತಾ ಇದ್ದೀನಿ ಭುಜನ, ಮೂರು ಕಾಲು ಇಂಚ್ವರೆಗೂ ನೀವು ತಗೋಬೋದು. ಇದು ಒಂಬತ್ತೈದು ಸುತ್ತಳತೆಗೆ ಸ್ವಲ್ಪ ಜಾಸ್ತಿ ತಗೋಬೇಡಿ, ಭುಜ ಜಾಸ್ತಿ ಆದರೂ ನೀಟಾಗಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ. ಫ್ರಂಟ್ ಡೀಪ್ ಬಂದು ಏಳು ಇಂಚಸ್ ಇದೆ, ಆದರೆ ಇಲ್ಲಿ ನಾವು ನೆಕ್ ವಿಡ್ತು ಜಾಸ್ತಿ ಇರೋದ್ರಿಂದ ಆರೂವರೆಗೆ ತಗೋತಾ ಇದ್ದೀನಿ. ನೀವು ಯಾವುದೇ ಬೋಟ್ ನೆಕ್ ಬ್ಲೌಸ್ಗಾದರೂ ಅಷ್ಟೇ ಇಲ್ಲಿ ಫ್ರಂಟ್ ಡೀಪು ಎಷ್ಟಿರುತ್ತೆ ಅದನ್ನ ಅರ್ಧನ ಕಡಿಮೆ ಮಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಇರುತ್ತೆ, ನೀವು ಇಲ್ಲೂ ಕೂಡ ಡೀಪ್ ಮಾಡಿದಾಗ ಫ್ರ ಡೀಪ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡಿ ಈ ರೀತಿ ನಾನು ಇದಕ್ಕೆ ಈ ರೀತಿ ಶೇಪ್ನ ಕೊಡ್ತಾಯಿದ್ದೀನಿ. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಏನಕ್ಕೆ ಈ ರೀತಿ ಶೇಪ್ ಕೊಟ್ಟೆ ಅಂತ. ಲೇಸ್ನ ನಾವು ಅಟ್ಯಾಚ್ ಮಾಡಿದಾಗ ಈ ರೀತಿ ಅಟ್ಯಾಚ್ ಮಾಡ್ತೀವಿ, ಹಾಗಾಗಿ ನಾನು ಈ ರೀತಿ ಶೇಪ್ ಅನ್ನೋದನ್ನು ಕೊಡ್ತಾಯಿದ್ದೀನಿ. ಇಲ್ಲಿಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾನ ಕಟಿಂಗ್ ಮಾಡ್ಕೋಬೇಕು. ಇವಾಗ ಡಾಟ್ ಪಾಯಿಂಟ್ನ ನಾವು ಬಾಡಿ ಮೆಸರ್ಮೆಂಟ್ ತಗೊಂಡಾಗ ಇಲ್ಲಿಂದ ನೀವು ಅಳತೆನ ತಗೊಂಡಿಲ್ಲ ಅಂತಂದರೆ, ಭುಜದಿಂದ ಪಟ್ಟಿ ಪೀಸ್ವರೆಗೂ ಅಳತೆನ ತಗೊಂಡಿಲ್ಲ ಅಂತಂದರೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬ್ಯಾಕ್ ಪಾರ್ಟ್ ಇದು ಮಾರ್ಕ್ ಮಾಡಿರೋದು. ಬ್ಯಾಕ್ ಪಾರ್ಟಿಂದ ನೋಡಿ ಈ ರೀತಿ ಮೇಲ್ಗಡೆಗೆ ಮೂರುವರೆ ಇಂಚಸ್ಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಪಟ್ಟಿ ಪೀಸ್ ಅನ್ನೋದು ಈ ರೀತಿ ನೀಟಾಗಿ ಪಟ್ ಬಾಕ್ಸ್ ಶೇಪ್ಗೆ ಹಾಕಿದ್ರೆ ಬಾ ನಾವು ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡ್ತೀವಲ್ಲ ಆ ಶೇಪಲ್ಲಿ ಹಾಕಿದ್ರೆ ಪಟ್ಟಿ ಪೀಸ್ ಕೂಡ ರೆಡಿ ಆಗುತ್ತೆ. ಇಲ್ಲಿಗೊಂದು ನಾಚ್ ಹಾಕೊಳ್ಳಿ ಅಷ್ಟೇ. ಫ್ರಂಟ್ ಮಾತ್ರ ಕಟಿಂಗ್ ಮಾಡಬೇಕಲ್ಲ, ಹಾಗಾಗಿ ಇಲ್ಲೂ ಕೂಡ ಅಷ್ಟೇ ಕಟಿಂಗ್ ಮಾಡಿ ತಗೊಳ್ಳಿ. ಇದು ಫ್ರಂಟ್ ಪಾರ್ಟು. ಇವಾಗ ಬ್ಯಾಕ್ ಡಿಪ್ ಬಂದು ಇಲ್ಲಿಂದನೇ ಅಳತೆ ತಗೊಳ್ಳಿ, ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಬಿಟ್ಟು ನಾನು ಟೆನ್ ಇಂಚಸ್ಗೆ ತಗೋತಾ ಇದ್ದೀನಿ. ನಾವು ಇಲ್ಲಿ ಒಂದು ನಾಚ್ ಹಾಕೊಂಡಿದ್ವಲ್ಲ ಅಲ್ಲಿಂದ ಸ್ಟ್ರೈಟ್ ಲೈನ್ ಹಾಕೋಬೇಕು. ಫಸ್ಟ್ ಬೋಟ್ ನೆಕ್ದು ಅಳತೆಗೋಸ್ಕರ ಈ ರೀತಿ ಮೂರುವರೆ ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೂವತ್ತಾರು ಎದೆ ಸುತ್ತಳತೆಗೆಲ್ಲ ಮೂರುವರೆ ಇಂಚಸ್ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾನೇ ತಗೋಬೇಕಾಗುತ್ತೆ. ಇವಾಗ ನಾವು ಇದನ್ನು ಈ ರೀತಿ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲೂ ಕೂಡ ಅಷ್ಟೇ, ಇಲ್ಲಿಂದ ಎರಡು ಇಂಚ್ಗೆ ತಗೊಳ್ಳಿ. ಇಷ್ಟೇ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಬೋದು ಅಂತ. ನೋಡಿ, ಇವಾಗ ಕಟಿಂಗ್ ಮಾಡಿ ತೋರಿಸ್ತೀನಿ ಅದು ಹೇಗೆ ಬಂದಿದೆ ಅಂತ. ಇದರ ಸ್ಟಿಚಿಂಗ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ವೀಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಈ ರೀತಿ ಕಟ್ ಮಾಡಿಕೊಂಡು ಸೊಂಟದ ಸುತ್ತಳತೆನ ಮಾರ್ಕ್ ಮಾಡಿಕೊಂಡು ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕು ಅಷ್ಟೇ. ನಾನು ಯಾವುದೇ ಬ್ಲೌಸ್ನೂ ಕೂಡ ಸೈಡ್ ಫಿಟ್ಟಿಂಗ್ನ ಒಟ್ಟಿಗೆ ಮಾರ್ಕ್ ಮಾಡೋದಿಲ್ಲ, ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ ಮಾಡ್ತೀನಿ. ಹಾಗಾಗಿ ನಾನು ಸೈಡ್ ಫಿಟ್ಟಿಂಗ್ ವೀಡಿಯೋನ ಇದರಲ್ಲಿ ಇದರಲ್ಲಿ ಸೈಡ್ ಫಿಟ್ಟಿಂಗ್ ಮಾಡೋದನ್ನು ತೋರಿಸ್ತಾ ಇಲ್ಲ. ಹಾರ್ಮೋಲ್ಗೆ ಇಲ್ಲಿ ಜಾಯಿಂಟ್ ತೋರಿಸ್ತಾ, ಹಾರ್ಮೋಲ್ ರೌಂಡು ಕರೆಕ್ಟ್ ಇದೆಯಾ ಇಲ್ವಾ ಅಂತ ತೋರಿಸೋದಕ್ಕೋಸ್ಕರ ಒಂದು ಮಾರ್ಕ್ ಮಾಡಿಕೊಂಡೆ ಅಷ್ಟೇ. ಸೈಡ್ ಫಿಟ್ಟಿಂಗ್ನ ಯಾವಾಗಲೂ ಕೂಡ ನಾನು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.